ಬಾಕ್ಸ್ ಆಫೀಸ್ ಸುಲ್ತಾನ ಡಿ ಬಾಸ್ darshan ಅವರು ಆಲ್ರೆಡಿ ಒಂದು Mark ನ ಮಾಡಿಟ್ಟಿದ್ರು. ನಾವು Mark ರಿಲೀಸ್ ಆದ ದಿನ ನಾವೆಲ್ಲರೂ ಕೂಡ ಅಭಿಮಾನಿಗಳು ಒಟ್ಟಾರೆಯಾಗಿ ಥಿಯೇಟರ್ಗೆ ಹೋಗೋಣ, devil ಸಿನಿಮಾವನ್ನ ನೋಡೋಣ ಅಂತ ಹೇಳ್ತಾರೆ. ಅವರ ಸೆಲೆಬ್ರಿಟೀಸ್ಗೂ ಈವರೆಗೂ ಕೂಡ ಥಿಯೇಟರ್ಗೆ ಹೋಗಿ darshan ಅವರ ಸಿನಿಮಾವನ್ನ ನೋಡ್ತಿದ್ದಾರೆ. ಇವತ್ತಿಗೆ ಸಿನಿಮಾ ರಿಲೀಸ್ ಆಗಿ ಹದಿನೈದು ದಿನ ಆಗಿದೆ devil ಸಿನಿಮಾ, ಆದ್ರೂ ಕೂಡ ಥಿಯೇಟರ್ನಲ್ಲಿ ಅದೇ ಕ್ರೇಜು. ಸೊ ಸದ್ಯಕ್ಕೆ Mark ಹಾಗೆ devil ಮತ್ತು ಫೋರ್ಟಿ ಫೈವ್ಗೆ ಒಂದಷ್ಟು ಕಾಂಪಿಟೇಷನ್ ಆಗ್ತಾ ಇದೆ. ಇದೇ ರೀತಿ ಏನಾದ್ರೂ ಹೋದ್ರೆ ಮುಂದಿನ ದಿನಗಳಲ್ಲಿ ಇನ್ನು devil ಬಹುಶಃ ನೂರು ಕೋಟಿ ಕಲೆಕ್ಷನ್ ಮಾಡಬಹುದಾ? ಆತ್ಮೀಯ Kannada Pichhar ವೀಕ್ಷಕರಿಗೆ ನಮಸ್ಕಾರ. ನಾನು ಪಲ್ಲವಿ ಎನ್ ರಾಜ್. Mark ಹಾಗೆ ಫೋರ್ಟಿ ಫೈವ್ ಸಿನಿಮಾ ನಿನ್ನೆ ರಿಲೀಸ್ ಆಗಿದೆ. ಭರ್ಜರಿಯಾದಂತಹ ಯಶಸ್ವಿ ಪ್ರದರ್ಶನ ಕೂಡ ಕಾಣ್ತಾ ಇದೆ. ಎಲ್ಲ ಚಿತ್ರಮಂದಿರಗಳನ್ನು ತುಂಬಿದೆ ಅಂತ ನೋಡೋಕೆ ಬಹುಶಃ ನಮಗೆ ಬಹಳ ಖುಷಿ ಆಗುತ್ತೆ ಅನ್ಸುತ್ತೆ. Because ಈ ಡಿಸೆಂಬರ್ನಲ್ಲಿ devil ಇಂದ ಪ್ರಾರಂಭವಾದಂತಹ ಪ್ರಾರಂಭವಾಗಿ ಬಂದಂತಹ ಆಲ್ಮೋಸ್ಟ್ ಸಿನಿಮಾಗಳೆಲ್ಲ ಥಿಯೇಟರ್ನಲ್ಲಿ ಭರ್ಜರಿಯಾದಂತಹ ಪ್ರದರ್ಶನ ಕಾಣ್ತಾ ಇದೆ. ಇದರ ನಡುವೆ devil ರಿಲೀಸ್ ಆದಾಗ ಆಬ್ವಿಯಸ್ಲಿ ಡಿ ಬಾಸ್ darshan ಅವರಿಗೆ ಫ್ಯಾನ್ಸ್ ಒಂದು ಮಾತನ್ನ ಕೊಟ್ಟಿರ್ತಾರೆ, ನಾವು ನಿಮ್ಮ ಸಿನಿಮಾವನ್ನ ಗೆಲ್ಸ್ಕೊಡ್ತೀವಿ ಅಂತ. ಅದರಂತೆಯೇ ಅವರ ಸೆಲೆಬ್ರಿಟೀಸ್ಗೂ ಈವರೆಗೂ ಕೂಡ ಇವತ್ತಿನ ದಿನದವರೆಗೂ ಕೂಡ ಥಿಯೇಟರ್ಗೆ ಹೋಗಿ darshan ಅವರ ಸಿನಿಮಾವನ್ನ ನೋಡ್ತಿದ್ದಾರೆ. ಅದು ಒಂದು ಎರಡು ಸರಿಯಲ್ಲ, ಮೂರ್ನಾಲ್ಕು ಸತಿ ಅಂತಂದ್ರೆ ತಪ್ಪಾಗ್ಲಿಕ್ಕಿಲ್ಲ ಅನ್ಸುತ್ತೆ. ಆ ರೀತಿಯಾಗಿ ಆ darshan ಅವರನ್ನ ಅವರು ಇಷ್ಟಪಡ್ತಾರೆ, ಅವ್ರನ್ನ ಕೊಂಡಾಡ್ತಾರೆ, ಅವ್ರನ್ನ ಸಂಭ್ರಮಿಸ್ತಾರೆ, ಅಷ್ಟರ ಮಟ್ಟಿಗೆ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಸೊ ಇದರ ನಡುವೆ ಸದ್ಯಕ್ಕೆ ಚರ್ಚೆ ಆಗ್ತಿರುವಂತಹ ಒಂದು ಪ್ರಶ್ನೆ ಅಂತಂದ್ರೆ, ಲಾಸ್ಟ್ ಒಂದು ವಾರದ ಹಿಂದೆ ಏನೆಲ್ಲ ಒಂದಷ್ಟು ಕಾಂಟ್ರವರ್ಸಿಗಳು ನಮ್ಮ ಸ್ಯಾಂಡಲ್ವುಡ್ ನಲ್ಲಿ ಆಯ್ತು ಅಂತ ನಿಮಗೆ ಗೊತ್ತಿರುತ್ತೆ. ಒಂದ್ ಕಡೆ Sudeep Sudeep ಅವರು ಹುಬ್ಬಳ್ಳಿನಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ಯುದ್ಧಕ್ಕೆ ರೆಡಿ ಅಂತ. ಅದು ಅವರು ಯಾವ ರೀತಿಯಲ್ಲಿ ಹೇಳ್ತಾರೆ, ಪೈರಸಿಯ ವಿರುದ್ಧವಾಗಿ ಹೇಳ್ತಾರೆ. ಬಟ್ ಅಲ್ಲಿ ಅವರು ಪೈರಸಿ ಅನ್ನುವಂತಹ ಪದವನ್ನ ಎಲ್ಲೂ ಕೂಡ ಮೆನ್ಷನ್ ಮಾಡಿರುವುದಿಲ್ಲ. ಸೊ ಅದು darshan ಅವರ ಅಭಿಮಾನಿಗಳಿಗೆ ಎಲ್ಲೋ ರೀತಿ ಕೆರಳಿಸುತ್ತೆ. ಸೊ ಹೀಗಾಗಿ ಅಲ್ಲೊಂದಷ್ಟು ಫ್ಯಾನ್ಸ್ ವಾರ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಇವಾಗಲೂ ಕೂಡ ಆಗ್ತಾನೆ ಇದೆ ಅಂತ ಹೇಳ್ಬೋದು. ಸದ್ಯಕ್ಕೆ ಅದು ನಿಲ್ಲುವ ರೀತಿ ಕಾಣ್ತಾ ಇಲ್ಲ. ಇದರ ನಡುವೆ ಆ Sudeep ಅವರ ಹೇಳಿಕೆಯನ್ನ ಒಂದಷ್ಟು ಕೆರಳಿದಂತಹ ಡಿ ಬಾಸ್ ಅವರ ಅಭಿಮಾನಿಗಳು, ನಾವು Mark ರಿಲೀಸ್ ಆದ ದಿನ ನಾವೆಲ್ಲರೂ ಕೂಡ ಅಭಿಮಾನಿಗಳು ಒಟ್ಟಾರೆಯಾಗಿ ಥಿಯೇಟರ್ಗೆ ಹೋಗೋಣ, devil ಸಿನಿಮಾವನ್ನ ನೋಡೋಣ ಅಂತ ಹೇಳ್ತಾರೆ. ಅದರಂತೆ ಸೊ ನೀವು ನಿನ್ನೆ ನೋಡಿರಬಹುದು, ಒಂದಷ್ಟು ಥಿಯೇಟರ್ಗಳಲ್ಲಿ devil ಸಿನಿಮಾ ಕೂಡ ಹೌಸ್ಫುಲ್ ಆದಂತಹ ಪ್ರದರ್ಶನ ಕಾಣ್ತು. Because every day ಕೂಡ ಅವರ ಫ್ಯಾನ್ಸ್ ಬರ್ತಾರೆ, ಅದಕ್ಕೆ ಬೇರೆ ಮಾತೇ ಇಲ್ಲ ಅದ್ರ ಬಗ್ಗೆ. ಸೊ ನಿನ್ನೆ ಅಂತಂದ್ರೆ ಸ್ಪೆಷಲಿ ನಿನ್ನೆ Mark ರಿಲೀಸ್ ಆಗುತ್ತೆ, Kiccha Sudeep ಅವರ Mark ರಿಲೀಸ್ ಆಗುತ್ತೆ. ಜೊತೆಗೆ ಶಿವಣ್ಣ, ಉಪ್ ಉಪೇಂದ್ರ ಅವರು, ಹಾಗೆಯೇ ರಾಜ್ ಬಿ ಶೆಟ್ಟಿ ಅವರ ಫೋರ್ಟಿ ಫೈವ್ ಸಿನಿಮಾ ಕೂಡ ಬರುತ್ತೆ. ಇದರ ಜೊತೆಗೆ ನಿನ್ನೆ devil ಸಿನಿಮಾಗೂ ಕೂಡ ಸ್ಪೆಷಲಿ ಒಂದಷ್ಟು ಜನ ಬೆಳಗ್ಗೆಯಿಂದಲೇ ಕಾಯ್ದು ಟಿಕೆಟನ್ನು ತಗೊಂಡು ಸಿನಿಮಾವನ್ನು ನೋಡಿದಂಥವರು ಕೂಡ ಇದ್ದಾರೆ. ಈಗಾಗಲೇ ಬಾಕ್ಸ್ ಆಫೀಸ್ನಲ್ಲಿ ಬಾಕ್ಸ್ ಆಫೀಸ್ ಸುಲ್ತಾನ ಡಿ ಬಾಸ್ darshan ಅವರು ಆಲ್ರೆಡಿ ಒಂದು Mark ನ ಮಾಡಿಟ್ಟಿದ್ರು. ಏನಂದ್ರೆ ಈ ಇವಾಗ ಬಂದಿರುವಂತಹ ಒಂದು devil ಸಿನಿಮಾಗೆ ಒಂದು ದಿನದ ಕಲೆಕ್ಷನ್ ಹತ್ತತ್ರ ಹದಿನೈದು ಕೋಟಿ ಆಗಿತ್ತು. ಎರಡನೇ ದಿನ ಮೂರನೇ ದಿನ ಅಂತ ಬಂದಾಗಲೂ ಕೂಡ ಸಾಕಷ್ಟು ಕೋಟಿ ಗಳಿಕೆಯನ್ನ ಸಿನಿಮಾ ಮಾಡ್ತು. ಈ ಇಂದಿನವರೆಗೂ ಕೂಡ ಉತ್ತಮವಾದಂತಹ ಪ್ರದರ್ಶನವನ್ನ ಥಿಯೇಟರ್ನಲ್ಲಿ ಹಾಗೆ ಮಾಲ್ಗಳಲ್ಲಿ ಸಿನಿಮಾ ಕಾಣ್ತಾ ಇದೆ ಅಂತ ಹೇಳ್ಬೋದು. ಜೊತೆಗೆ ಸ್ಪೆಷಲಿ ನಿನ್ನೆ ಅಂತ ಅಂದಾಗ ನಿನ್ನೆಯೂ ಕೂಡ ಉತ್ತಮವಾದಂತಹ ಗಳಿಕೆಯನ್ನ ಬರೀ ಬೆಂಗಳೂರಿನಲ್ಲಿ ಮಾತ್ರವಲ್ಲ ಇಡೀ ರಾಜ್ಯಾದ್ಯಂತ devil ಉತ್ತಮವಾದಂತಹ ಪ್ರದರ್ಶನವನ್ನ ನಿನ್ನೆ ಪಡ್ಕೊಳ್ಳುತ್ತೆ. Because devil release ಆದಂತಹ ಟೈಮ್ನಲ್ಲಿ ಗುರುವಾರನೇ ರಿಲೀಸ್ ಆಗಿತ್ತು. ವೀಕೆಂಡ್ ಇರುತ್ತೆ ನೆಕ್ಸ್ಟು, ಅಂದರೆ ಶನಿವಾರ ಹಾಗೆ ಭಾನುವಾರ ವೀಕೆಂಡ್ ಇರುತ್ತೆ. ಆ ನಂತರದಲ್ಲಿಯೂ ಕೂಡ ಡೇ ಡೇ ಡೇನಲ್ಲೂ ಕೂಡ ಒಳ್ಳೆ ರೀತಿಯ ಪ್ರದರ್ಶನವನ್ನು ಕಾಣುತ್ತೆ. ನಂತರ ಕ್ರಿಸ್ಮಸ್ ಬಂತು ನಿನ್ನೆ, ಹಾಗೆ ಇವಾಗ ನ್ಯೂ ಇಯರ್ ಇದೆ. ಇನ್ನೂ ಹೆಚ್ಚಿನ ಗಳಿಕೆಯನ್ನು ಸಿನಿಮಾ ಮಾಡಬಹುದು ಅನ್ನೋದ್ರಲ್ಲಿ ಯಾವುದೇ ರೀತಿಯ ಸುಳ್ಳಲ್ಲ ಅಂತ ಅವರ ಫ್ಯಾನ್ಸು ಹೇಳ್ತಿದ್ದಾರೆ. ಹಾಗೆಯೇ ವಿತರಕರು ಕೂಡ ಹೇಳ್ತಿರುವಂತಹ ಮಾತು ಇದಾಗಿದೆ. ಸೊ ಎಲ್ಲ ಒಂದು ಆರ್ಟಿಕಲಲ್ಲಿ ನೋಡ್ತಾ ಇರಬೇಕಾದ್ರೆ devil ಡೆವಿಲ್ನ ಒಂದು ಕಲೆಕ್ಷನ್ನು ಲಕ್ಷಕ್ಕೆ ಇಳಿದಿದೆ ಅನ್ನುವಂಥ ಒಂದಷ್ಟು ಆರ್ಟಿಕಲ್ನ ನೋಡಿದೆ. ಜೊತೆಗೆ ರಿಪೋರ್ಟ್ಗಳ ಪ್ರಕಾರ devil ಉತ್ತಮ ರೀತಿಯಲ್ಲಿ ಪ್ರದರ್ಶನ ಕಾಣ್ತಿದೆ, ಇನ್ನೂ ಕೂಡ ಹೆಚ್ಚಿ ಹೆಚ್ಚಿಗೆ ಕಲೆಕ್ಟ್ ಹಣವನ್ನ ಕಲೆಕ್ಟ್ ಮಾಡುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇದೆ. ಅಂದ್ರೆ ಕೋಟಿ ಲೆಕ್ಕದಲ್ಲೇ ಆ ಆರ್ಟಿಕಲ್ ಅಲ್ಲಿ ಬಂದಂತಹ ಒಂದು ಸ್ಟೇಟ್ಮೆಂಟ್ ಆಗಿರುತ್ತೆ. ಆ ನಂತರದಲ್ಲಿ ಇಂದಿನವರೆಗೂ ಕೂಡ ಒಳ್ಳೆ ರೀತಿಯಲ್ಲಿ ಸಿನಿಮಾ ಕಲೆಕ್ಷನ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಅದರಲ್ಲೂ ಕೂಡ ಆ ಏನು ಬಾಸ್ಗೆ ಹೇಳಿದಂತಹ ಮಾತನ್ನ ಅವರ ಫ್ಯಾನ್ಸ್ ಉಳಿಸ್ಕೊಂಡಿದ್ದಾರೆ ಅಂತಾನೆ ಹೇಳಬಹುದು. ಆ ಜೊತೆಗೆ ಒಳ್ಳೆ ರೀತಿಯಲ್ಲೇ ಕಲೆಕ್ಷನ್ ಕೂಡ ಸಿನಿಮಾ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಕಳೆದ ವಾರದಿಂದಲೂ ಕೂಡ, ಅಂದ್ರೆ ರಿಲೀಸ್ ಆದ ಒಂದು ವಾರ ಬಿಟ್ಟು ಕಳೆದ ವಾರದಿಂದಲೂ ಕೂಡ ಒಳ್ಳೆಯ ರೀತಿಯಲ್ಲಿ ಸಿನಿಮಾ ಗಳಿಕೆ ಪಡ್ತಾ ಇದೆ. ಎಲ್ಲೂ ಕೂಡ ಡ್ರಾಪ್ ಆಗಿದೆ ಅನ್ನೋ ರೀತಿಯಲ್ಲಿ ಇಲ್ಲ. ಒಬ್ಬ ನಟ ಜೈಲಲ್ಲಿತ್ಕೊಂಡು ಅವರ ಸಿನಿಮಾವನ್ನ ಆ ಈಚೆ ಫ್ಯಾನ್ಸ್ ಗೆಲ್ಲಿಸ್ತಾರೆ ಅಂತಂದ್ರೆ ಅದು ಅಷ್ಟು ಸುಲಭವಾದ ಮಾತಂತೂ ಅಲ್ವೇ ಅಲ್ಲ. ಎಲ್ಲೋ ಒಂದ್ ಕಡೆ ಮಂಡ್ಯದಲ್ಲಿ ಹಾಗೆ Davangere ಯಲ್ಲಿ ವಿಜಯಲಕ್ಷ್ಮಿ ಅವರು ಕೊಟ್ಟಿದ್ದಂತಹ ಸ್ಟೇಟ್ಮೆಂಟ್ಗಳ ಒಂದು ಮೇಲೂ ಕೂಡ ಇದು ಪರಿಣಾಮ ಬೀರಿರಬಹುದು. ಅದರ ಮುಖೇನ ಕೂಡ ಒಂದಷ್ಟು ಫ್ಯಾನ್ಸ್ ಸಿನಿಮಾ ನೋಡ್ಲಿಕ್ಕೆ ಬಂದಿರಬಹುದು. ಜೊತೆಗೆ ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ, ನಮ್ಮ ಇಂಡಸ್ಟ್ರಿ ಜೊತೆಗೆ ಇಡೀ ಭಾರತೀಯ ಇಂಡಸ್ಟ್ರಿ ಜೊತೆಗೆ ನಮ್ಮ ಇಂಡಸ್ಟ್ರಿಯಲ್ಲೂ ಒಂದು ಪಿಡುಗು ಅಂತಂದ್ರೆ ಪೈರಸಿ. devil ಸಿನಿಮಾದ ಪೈರಸಿ ಲಿಂಕ್ಗಳನ್ನ ಒಂದು ಹತ್ತು ಸಾವಿರದ ಐನೂರು ಲಿಂಕ್ಸ್ಗಳನ್ನ ಸಿನಿಮಾ ತಂಡ ಡಿಲೀಟ್ ಮಾಡಿಸಿದಾರಂತೆ. ಜೊತೆಗೆ ಅದು ಇನ್ನೂ ಅದೆಷ್ಟು ಲಿಂಕ್ಸ್ ಇದೆಯೋ ಗೊತ್ತಿಲ್ಲ. ಹತ್ತು ಸಾವಿರ ಲಿಂಕಲ್ಲಿ ಜಸ್ಟ್ ಒಂದು ಐವತ್ತು ಸಾವಿರ ಜನ ನೋಡಿದರೆ ಅಂತಾನೆ ಅಂದ್ಕೊಳ್ಳೋಣ. ಅದೆಷ್ಟು ಸಿನಿಮಾಕ್ಕೆ ಲಾಸ್ ಇದೆ. ಅದೆಲ್ಲದರ ಇಷ್ಟೊಂದು ಪೈರಸಿ ಆಗಿದ್ರೂ ಕೂಡ ನಾವು darshan ಅವರ ಸಿನಿಮಾವನ್ನ ಥಿಯೇಟ್ರಿಗೆ ಬಂದು ನೋಡ್ತೀವಿ ಅನ್ನುವಂತಹ ಅಭಿಮಾನಿಗಳು ಇದ್ದಾರೆ ಅಂತಂದ್ರೆ ನಿಜವಾಗಿಯೂ ಕೂಡ ಅದಕ್ಕಿಂತಹ ಖುಷಿ ಮತ್ತೊಂದಿಲ್ಲ ಅಂತಾನೆ ಹೇಳ್ಬೋದು. ಆ ಇವತ್ತಿಗೆ ಸಿನಿಮಾ ರಿಲೀಸ್ ಆಗಿ ಹದಿನೈದು ದಿನ ಆಗಿದೆ devil ಸಿನಿಮಾ. ಆದ್ರೂ ಕೂಡ ಥಿಯೇಟರ್ನಲ್ಲಿ ಅದೇ ಕ್ರೇಜು, ಅಭಿಮಾನಿಗಳಲ್ಲೂ ಅದೇ ಕ್ರೇಜು. ಆ darshan ಅವ್ರನ್ನ ನಾವು ಥಿಯೇಟರ್ನಲ್ಲೇ ಬಂದು ನೋಡ್ಬೇಕು, ಅದು ಒಂದೆರಡು ಸಲ ಅಲ್ಲ ಮೂರ್ನಾಲ್ಕು ಸಲ ಸಿನಿಮಾಗೆ ಬಂದು ಹೋಗ್ತಿರೋರು ಕೂಡ ಹೆಚ್ಚಿದ್ದಾರೆ. ಬಟ್ ನಿನ್ನೆ ಕಡೆ Mark ರಿಲೀಸ್ ಆಗುತ್ತೆ, ಒಂದ್ ಕಡೆ devil ಸಿನಿಮಾವನ್ನ ನೋಡ್ಬೇಕು ಅಂತ ಒಂದು ಗುಂಪು ಬಂದು, ಒಂದು ಗುಂಪು ಅನ್ನೋದಕ್ಕಿಂತ ಅವರ ಅಭಿಮಾನಿಗಳು ಬಂದು ಅಲ್ಲಿ ಸಿನಿಮಾವನ್ನ ನೋಡ್ತಿದ್ದು ನಿಜವಾಗ್ಲೂ ಕೂಡ ಇದು ನೋಡಕ್ಕೆ ಖುಷಿ ಆಯ್ತು. ಇದೊಂದು ಹೆಲ್ದಿ ಆಗಿದ್ರೆ ಆ ಒಂದು ಈ ಒಂದು ಹೆಲ್ದಿ ಆಗಿದ್ರೆ ಇದು ಯಾರಿಗೂ ಕೂಡ ಏನು ಎಫೆಕ್ಟ್ ಆಗಲ್ಲ ಅಂತ ಅನ್ಕೊಂತೀವಿ. ಸೊ ಸದ್ಯಕ್ಕೆ Mark ಹಾಗೆ Devil ಮತ್ತು ಫೋರ್ಟಿ ಫೈವ್ಗೆ ಒಂದಷ್ಟು ಕಾಂಪಿಟೇಷನ್ ಆಗ್ತಾ ಇದೆ. ಒಂದ್ ಕಡೆ ಇವರ ಫ್ಯಾನ್ಸ್ ಕೂಡ ಸಿನಿಮಾ ನೋಡ್ತಾ ಇದ್ದಾರೆ, ಒಂದ್ ಕಡೆ ಆ, darshan ಅವರ ಫ್ಯಾನ್ಸ್ ಕೂಡ ಸಿನಿಮಾ ನೋಡ್ತಾ ಇದ್ದಾರೆ, ಇನ್ನೊಂದು ಕಡೆ ಫೋರ್ಟಿ ಫೈವ್ ಸಿನಿಮಾವನ್ನು ಕೂಡ ನೋಡ್ಲಿಕ್ಕೆ ಥಿಯೇಟರ್ಗೆ ಜನ ಬರ್ತಿದ್ದಾರೆ. ಸೊ ಇದ್ ಇದ್ರ ಮುಖೇನ ಆದ್ರೂ ಥಿಯೇಟರ್ಗೆ ಜನ ಬರ್ತಾರಲ್ಲ ಅನ್ನುವಂತಹ ಖುಷಿ ಕೂಡ ಇದೆ. ಸೊ ಬಾಕ್ಸ್ ಆಫೀಸ್ನಲ್ಲಿ ಇದೇ ರೀತಿಯ ಏನಾದರೂ ಹೋದ್ರೆ ಮುಂದಿನ ದಿನಗಳಲ್ಲಿ ಇನ್ನೂ devil ಬಹುಶಃ ನೂರು ಕೋಟಿ ಕಲೆಕ್ಷನ್ ಮಾಡಬಹುದಾ ಅನ್ನುವಂತಹ ಪ್ರಶ್ನೆ ಕೂಡ ಸದ್ಯಕ್ಕೆ ಬರ್ತಾ ಇರೋದು. ಈಗಾಗಲೇ ಒಂದಷ್ಟು ಸ್ಟ್ಯಾಟಿಸ್ಟಿಕ್ಸ್ಗಳ ಪ್ರಕಾರ seventy plus crore cinema collection ಮಾಡಿದೆ ಅನ್ನುವಂತಹ ಒಂದು ಸ್ಟ್ಯಾಟಿಸ್ಟಿಕ್ಸ್ ಕೂಡ ಗೊತ್ತಿದೆ. ಬಟ್ ಇದು ಅಂದಾಜು ಮೊತ್ತ ಆಗಿರುತ್ತೆ, ಬಟ್ ಗೊತ್ತಿಲ್ಲ ಇನ್ನು ಸ್ಯಾಟಲೈಟ್ ಹಕ್ಕು, ಡಿಜಿಟಲ್ ಹಕ್ಕನ್ನ ಬಿಟ್ಟು ಸಿನಿಮಾ ಇಷ್ಟು ಕಲೆಕ್ಷನ್ ಮಾಡಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇರೋದು. ಸೊ ಅದನ್ನು ಒಳಗೊಂಡ್ರೆ ಹಂಡ್ರೆಡ್ ಪ್ಲಸ್ ಕ್ರೋರ್ ಏನಾದರೂ ಆಗಬಹುದಾ ಅನ್ನುವಂತಹ ಮಾತು, ಅದು ನಮ್ಮ ಕರ್ನಾಟಕದಲ್ಲಿ ಮಾತ್ರ ಇಷ್ಟು ಕಲೆಕ್ಷನ್ ಮಾಡಬಹುದಾ ಮಾಡಿರಬಹುದಾ ಅನ್ನುವಂತಹ ಅಂದಾಜು ಮೊತ್ತ ಸಿಗ್ತಿರುವಂತಹ ಒಂದಷ್ಟು ಸ್ಟ್ಯಾಟಿಸ್ಟಿಕ್ಸ್ ಆಗಿರುತ್ತೆ. ಸೊ ಕಾದು ನೋಡೋಣ ಮುಂದಿನ ದಿನಗಳಲ್ಲಿ ಸಿನಿಮಾದ ಪ್ರೋಗ್ರೆಸ್ ಹೇಗಾಗುತ್ತೆ. ಇನ್ನು ಡಿ ಬಾಸ್ ಅವ್ರನ್ನ ಪ ಬೆಳ್ಳಿ ಪರದೆ ಮೇಲೆ ಕಣ್ತುಂಬ್ಕೊಳ್ಳೋಕೆ ಫ್ಯಾನ್ಸ್ ಬರ್ತಾರಾ ಅನ್ನೋದನ್ನು ಕೂಡ ಕಾದ್ ನೋಡ್ಬೇಕಾಗಿದೆ. ಈ ಒಂದು ಹೆಲ್ದಿ ಆಗಿರುವಂತಹ ಒಂದು ಕಾಂಪಿಟೇಷನ್ ಆಗ್ತಾ ಇರೋದು ಆ, ಬಹಳ ಎಲ್ರಿಗೂ ಕೂಡ ಒಂದು ಖುಷಿಯಾದಂತಹ ವಿಚಾರ. ಇದರ ಇದರ ನೆಪದಲ್ಲಾದ್ರೂ ಥಿಯೇಟರ್ಗೆ ಜನ ಬರ್ತಾರಲ್ಲ ಅನ್ನುವಂತಹ ಸಂತೋಷನೂ ಕೂಡ ಒಂದು ಕಡೆ ಇದೆ. ಸೊ ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ಅಪ್ಡೇಟ್ಗಳಿಗಾಗಿ ನೋಡ್ತಾರೆ Kannada Pichhar.